মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 122. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಮಾತನಾಡಿದಂತಹ ಮಾತುಗಳೆಲ್ಲ ಉಂಟು ಮಾಡಿದಂಥ ಪರಿಣಾಮ ಅದನ್ನು ವರ್ಣಿಸೋದಕ್ಕೂ ಸಾಧ್ಯ ಇಲ್ಲ. ಯಾವ ಕ್ರೈಸ್ತ ಧರ್ಮ ಮತದ ಮೂಲ ತತ್ವಕ್ಕೆ, ಮೂಲಭೂತ ತತ್ವಕ್ಕೆ ಅಂದರೆ ಮನುಷ್ಯ ಪಾಪಿ ಅಂತ ಹೇಳ್ತಿತ್ತೋ ಅದಕ್ಕೆ ಸುತ್ತಿಗೆ ಏಟು ಕೊಟ್ಟ ಹಾಗಾಯಿತು ಸ್ವಾಮೀಜಿ ಕೊಟ್ಟಂಥ ಈ ಉಪನ್ಯಾಸ. ಈ ಮಾತುಗಳೆಲ್ಲದನ್ನು ಆಲಿಸ್ತಾ ಇದ್ದಂತಹ ಸಹಸ್ರಾರು ಜನ ದಂಗು ಬಡದ ಹಾಗೆ ಕುಳಿತು ಬಿಟ್ಟಿದ್ರು ಆ ಸಭೆಯಲ್ಲಿ. ಕ್ರೈಸ್ತ ಧರ್ಮದ ಪ್ರಚಾರಕರಿಗೆ ಮಾತ್ರ ಇದೊಂದು ಮರ್ಮಾಘಾತ ಅಂತಲೂ ಹೇಳ್ಬೋದು. ಯಾಕಂದರೆ ಮಾನವನನ್ನು ಪಾಪಿ ಅನ್ನುವಂಥದ್ದೇ ಮಹಾಪಾಪ ಅಂತಾದಮೇಲೆ ಅವ್ರ ಪಾಪ ವಿಮೋಚನೆಯ ಭರವಸೆಯನ್ನು ಕೊಡೋದಾದರೂ ಯಾರಿಗೆ? ಅಷ್ಟೇ ಅಲ್ಲದೆ ಸ್ವಾಮೀಜಿ ಆಡ್ತಿದ್ದಂತಹ ಪ್ರತಿಯೊಂದು ಮಾತು ಕೇವಲ ತರ್ಕದ ಆಧಾರದ ಮೇಲೆ ನಿಂತ ಹಾಗೆ ಅಥವಾ ಯಾವುದೋ ಒಂದು ಮತವನ್ನು ಸಮರ್ಥಿಸಿಕೊಳ್ಳೋದಕ್ಕಾಗಿ ಆಡದ ಹಾಗೆ ತೋರಿಸಲಿಲ್ಲ. ಬದಲಾಗಿ ಅವು ಅವರ ಅನುಭವದ ಆಳದಿಂದ ಮೂಡಿಬಂದ ಹಾಗೆ ಅದು ಅಭಿವ್ಯಕ್ತಗೊಂಡದ್ದು ಸ್ಪಷ್ಟವಾಗಿ ಕಾಣಿಸ್ತಿತ್ತು ಅನ್ನೋದನ್ನು ಗಮನಿಸ್ತಾ ಇದ್ವಿ. ಈಗ ಅದರ ಮುಂದುವರೆದ ಭಾಗ. ವೇದಾಂತದ ಅದ್ವೈತವಾದವನ್ನು ಸ್ಫುಟವಾಗಿ ವಿವರಿಸಿದಂತಹ ನಂತರ ಸ್ವಾಮೀಜಿ ಯಾವಾಗಲೂ ಹಿಂದೂ ಧರ್ಮದ ಬಗ್ಗೆ ಪಾಶ್ಚಾತ್ಯರ ತಲೆ ತಿನ್ನುವಂಥ ಒಂದು ಪ್ರಶ್ನೆಯನ್ನು ಕೈಗೆತ್ತಿಕೊಂಡ್ರು. ಇದೆಲ್ಲ ಸರಿಯೇ, ಆದರೆ ಈ ಹಿಂದೂ ಧರ್ಮ ಅನ್ನೋದು ಬಹುದೇವತಾ ಉಪಾಸನೆಯನ್ನು ಅನುಮೋದಿಸುತ್ತಲ್ಲ. ಒಬ್ಬನೇ ದೇವರು ಅಂತ ಆದಮೇಲೆ ಅಷ್ಟೊಂದು ಬಗೆಯ ಅಷ್ಟೊಂದು ಚಿತ್ರ ವಿಚಿತ್ರವಾದ ದೇವತೆಗಳಾದರೂ ಯಾಕೆ ಅಂತ. ಇದಕ್ಕುತ್ತರ ಆಗಿ ಸ್ವಾಮೀಜಿ ಹೇಳ್ತಾರೆ, ಕೆಳಮಟ್ಟದ ಧಾರ್ಮಿಕ ಭಾವನೆಗಳ ಹಾಗೆ ಉಪಾಸನೆಗಳ ಅವಶ್ಯಕತೆಯನ್ನು ಮನೋವಿಜ್ಞಾನದ ಆಧಾರದ ಮೇಲೆ ವಿವರಿಸ್ತಾರೆ. ವಿಗ್ರಹ ಅನ್ನುವಂಥದ್ದು ದೈವದತ್ವದವಾದಂಥ ಚಿಹ್ನೆಯಾದಾಗ ಆ ಪೂಜೆ ವಿಗ್ರಹಾರಾಧನೆ ಅಂತ ಅನ್ನಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅಲ್ಲದೆ ಹಿಂದೂಗಳ ಪಾಲಿಗೆ ಧರ್ಮ ಅನ್ನುವಂಥದ್ದು ಸಾರವಡಗಿರುವಂಥ ಯಾವುದೋ ಒಂದು ತತ್ವವನ್ನು ಕೇವಲ ಅಂಗೀಕರಿಸುವುದರಲ್ಲಿ ಮಾತ್ರ ಇಲ್ಲ ಅನ್ನೋದನ್ನು ಸ್ವಾಮೀಜಿ ಸುಸ್ಪಷ್ಟಗೊಳಿಸ್ತಾ ಹೇಳ್ತಾರೆ. ಮುಂದುವರಿಸ್ತಾ ಹೇಳ್ತಾರೆ, ಧರ್ಮ ಅಂದರೆ ಅದೊಂದು ಅನುಭವ, ಅದೊಂದು ಸಾಕ್ಷಾತ್ಕಾರ. ಹಾಗಾಗಿ ರೂಪಗಳು, ಚಿಹ್ನೆಗಳು, ಆಚರಣೆಗಳು ಇವೆಲ್ಲವೂ ಕೂಡ ಆಧ್ಯಾತ್ಮಿಕ ಶೈಶವಾವಸ್ಥೆಯಲ್ಲಿ ಅಥವಾ ಶೈಶವದಲ್ಲಿ ವ್ಯಕ್ತಿಯ ಬೆಳವಣಿಗೆಗೆ ಸಾಧನ ಅಷ್ಟೇ ಆಗಿ ಕೆಲಸ ಮಾಡುತ್ತೆ.
ಹಾಗೆ ಮತಗಳ ವಿವಿಧತೆಯ ಹಿಂದೆ ಏಕತೆ ಅನ್ನುವಂಥದ್ದು ಒಂದಿದೆ ಅನ್ನುವಂತಹ ಸತ್ಯವನ್ನು ಸಾಕ್ಷಾತ್ ಕರೆಸ್ಕೊಂಡಿರುವಂಥ ಸ್ವಾಮೀಜಿ ಭಗವದ್ಗೀತೆಯ ಮತ್ತೊಂದು ಉದಾಹರಣೆಯನ್ನು ತೆಗೆದುಕೊಂಡು ಅದನ್ನು ವಿವರಿಸಿ ಹೇಳಿದ್ರು. ನಂತರ ತಮ್ಮ ಉಪನ್ಯಾಸದ ಉಪಸಂಹಾರ ಅಂದರೆ ಕನ್ಕ್ಲೂಷನ್ನಲ್ಲಿ ವಿಶ್ವಧರ್ಮದ ಅಂದರೆ ಜಗತ್ತಿನ ಎಲ್ಲ ಜನರು ಕೂಡ ಸ್ವೀಕರಿಸೋದಕ್ಕೆ ಯೋಗ್ಯವಾದಂತಹ ಧರ್ಮದ ಆದರ್ಶವನ್ನು ಮುಂದಿಡ್ತಾರೆ. ಸ್ವಾಮೀಜಿ ಹೇಳ್ತಾರೆ, ಈ ಜಗತ್ತಲ್ಲಿ ವಿಶ್ವಧರ್ಮ ಅಂತ ಅನ್ನಿಸ್ಕೊಳ್ಳುವಂಥದ್ದೇನಾದರೂ ಇರಬೇಕಾದ್ರೆ ಅದು ದೇಶಕಾಲಗಳ ಮಿತಿಯನ್ನು ಮೀರಿರಬೇಕು. ಅದು ತಾನು ಅನಂತವಾಗಿರಬೇಕು, ಅಲ್ದಲೇ ಅನಂತವಾದ ಭಗವಂತನನ್ನು ಸಾರಿ ಸಾರಿ ಹೇಳಬೇಕು. ಆ ಧರ್ಮ ಭಾಸ್ಕರನ ಬೆಳಕು ಕೃಷ್ಣನ ಅನುಯಾಯಿಗಳ ಮೇಲೆ, ಕ್ರಿಸ್ತನ ಅನುಯಾಯಿಗಳ ಮೇಲೆ, ಪಾಪಿಗಳ ಮೇಲೆ, ಪುಣ್ಯವಂತರ ಮೇಲೆ, ಎಲ್ಲರ ಮೇಲೂ ಒಂದೇ ಸಮನಾಗಿ ಬೀಳಬೇಕು ಅಲ್ವೇನೋ? ಅದು ವೈದಿಕವಾಗಲಿ, ಮಹಮದೀಯವಾಗಲಿ, ಬೌದ್ಧಿಕವಾಗಲಿ ಅಥವಾ ಕ್ರೈಸ್ತಿಯರದೇ ಆಗಲಿ, ಕ್ರೈಸ್ತವೇ ಆಗಲಿ. ಅಷ್ಟೇ ಅಲ್ಲದೆ ಇಲ್ಲದರ ಮೇಲೂ ಇವೆಲ್ಲದರ ಮೇಲೂ ಕೂಡ ಸಮಗ್ರೀಕರಣವಾಗಿರಬೇಕು ಅನ್ನೋದು ಸ್ವಾಮೀಜಿ ಕೊಡ್ತಿರುವಂಥ ಉತ್ತರ. ಮುಂದುವರಿಸ್ತಾ ಹೇಳ್ತಾರೆ, ಸುಧಾರಣೆ ಅಥವಾ ಅಭಿವೃದ್ಧಿ. ಅಭಿವೃದ್ಧಿ ಅಂದರೆ ಡೆವಲಪ್ಮೆಂಟ್, ಸುಧಾರಣೆ ಅಂದರೆ ರಿಫಾರ್ಮೇಷನ್. ರಿಫಾರ್ಮೇಷನ್ ಅಥವಾ ಡೆವಲಪ್ಮೆಂಟ್ ಅನ್ನುವಂಥದ್ದು ಅದು ಅಪಾರವಾದ ಅವಕಾಶವನ್ನು ಹೊಂದಿರಬೇಕು. ಅದು ಪಶು ಸದೃಶವಾದಂತಹ ಕಾಡು ಜನರಿಂದ ಹಿಡಿದು ಹೃದಯ ಬುದ್ಧಿಗಳ ತುತ್ತ ತುದಿಗೆ ಏರಿರುವಂಥ ಒಬ್ಬ ಸಾಮಾನ್ಯ ಮಾನವತೆಯನ್ನು ಮೇರೆಯನ್ನು ಮೀರಿರುವಂತಹ ಮಹಾಮಾನವರವರೆಗೂ ಕೂಡ ಎಲ್ಲರಿಗೂ ಆಶ್ರಯವನ್ನು ಕೊಡುವಂಥದ್ದಾಗಿರಬೇಕು. ಅದು ತನ್ನ ವ್ಯವಸ್ಥೆಯಲ್ಲಿ ಹಿಂಸೆಗಾಗಲಿ ಅಸಹಿಷ್ಣುತೆಗಾಗಲಿ ಎಡೆ ಮಾಡಿಕೊಡ್ದಲೇ ಪ್ರತಿಯೊಬ್ಬ ನರನಾರಿಯರು ಕೂಡ ದಿವ್ಯತೆಯನ್ನು ಗುರುತಿಸೋ ಹಾಗೆ ಧರ್ಮ ಇರಬೇಕು. ಮಾನವತೆಯನ್ನು ತನ್ನ ನೈಜ ದಿವ್ಯ ಸ್ವರೂಪವನ್ನು ಕಂಡುಕೊಳ್ಳೋ ಹಾಗೆ ಮಾಡೋದರಲ್ಲಿ ಆ ಧರ್ಮದ ವಿಶಾಲ ಪರಿಧಿ ಅನ್ನುವಂಥದ್ದು ಕೇಂದ್ರೀಕೃತವಾಗಬೇಕು. ಅಂತಹ ಧರ್ಮವೊಂದನ್ನು ಕೊಡಿ, ಆಗ ಜಗತ್ತಿನ ರಾಷ್ಟ್ರಗಳೆಲ್ಲವೂ ಕೂಡ ಅದನ್ನು ಅನುಸರಿಸುತ್ತೆ ಅಂತ ಸ್ವಾಮೀಜಿ ಇಲ್ಲಿ ಹೊಸ ರೀತಿಯಲ್ಲಿ ಧರ್ಮದ ಪರಿಕಲ್ಪನೆಯನ್ನು ಕೊಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದರೆ ಸ್ವಾಮೀಜಿ ಹೇಳುವ ಪ್ರಕಾರ ಧರ್ಮ ಅನ್ನುವಂಥದ್ದು ಅದೊಂದು ಅನುಭವ, ಅದೊಂದು ಸಾಕ್ಷಾತ್ಕಾರ ಅನ್ನೋದನ್ನು ಸ್ವಾಮೀಜಿ ಈ ಉದಾಹರಣೆಯ ಮೂಲಕ ಸ್ಪಷ್ಟೀಕರಿಸಿ ಹೇಳಿದ್ರು. ಮುಂದುವರಿಸ್ತಾ ಮತ್ತೆ ನೋಡೋದಾದರೆ, ಹಿಂದೂ ಧರ್ಮದ ಕುರಿತಾದಂತಹ ತಮ್ಮ ಉಪನ್ಯಾಸದಲ್ಲಿ ಸ್ವಾಮೀಜಿ ವಿಶ್ವ ಧರ್ಮವೊಂದರ ಲಕ್ಷಣಗಳನ್ನು ವಿವರಿಸೋದ್ರಲ್ಲಿ ಒಂದು ಮುಖ್ಯ ಉದ್ದೇಶ ಕೂಡ ಇತ್ತು. ಏನದು ಉದ್ದೇಶ?
ಯಾಕೆ ಸ್ವಾಮೀಜಿ ಇಲ್ಲಿ ಧರ್ಮದ ಪರಿಕಲ್ಪನೆಯ ಬಗ್ಗೆ ಸ್ಪಷ್ಟೀಕರಿಸ್ತಾ ಮಾತನಾಡ್ತಾ ಇದ್ದಾರೆ? ಕ್ರೈಸ್ತ ಧರ್ಮ ಅನ್ನುವಂಥದ್ದು ವಿಶ್ವಧರ್ಮವಾಗಬಲ್ಲಂತಹ ಅಥವಾ ಯಾವುದೋ ಒಂದು ಶ್ರೇಷ್ಠತಮ ಧರ್ಮ ಅಂತಂದ್ರೂ ಕೂಡ ಇತರರು ಅದನ್ನು ಸ್ವೀಕರಿಸಿ ಧನ್ಯರಾಗಬೇಕು ಅಂತ ಮನದಟ್ಟು ಮಾಡಿಸೋದಕ್ಕಾಗಿ ಕ್ರೈಸ್ತ ಧರ್ಮ ಪ್ರಚಾರಕರು ಚತುರೋಪಾಯಗಳನ್ನು ಪ್ರಯೋಗ ಮಾಡ್ತಾ ಶಕ್ತಿ ಮೀರಿ ಈ ಕ್ರೈಸ್ತ ಧರ್ಮನ ಆಗ ಪ್ರಚಾರ ಮಾಡ್ತಿದ್ರು. ಹಾಗೆ ನಾವು ಹಿಂದೆಲೇ ನೋಡಿರೋ ಹಾಗೆ ಸರ್ವಧರ್ಮ ಸಮ್ಮೇಳನದ ಹಿಂದೆ ಕೂಡ ಇದೇ ಉದ್ದೇಶ ಬಹುಮಟ್ಟಿಗೆ ಕೆಲಸ ಮಾಡಿತ್ತು. ವಿಶ್ವಧರ್ಮ ಸಮ್ಮೇಳನ ನಡೆಯೋದಕ್ಕೆ ಕಾರಣವೇ ಕ್ರೈಸ್ತ ಧರ್ಮವನ್ನು ಬಲವಂತವಾಗಿಯಾದರೂ ಇಡೀ ಜಗತ್ತಿನ ಮುಂದೆ ತೋರಿಸ್ಕೊಡ್ಬೇಕು, ಮತ್ಯಾವುದೇ ಧರ್ಮವೂ ಸರಿ ಇಲ್ಲ, ಕ್ರೈಸ್ತ ಧರ್ಮ ಒಂದೇ ಎಲ್ಲದಕ್ಕಿಂತ ಮೇಲಿದೆ ಅನ್ನೋದನ್ನು ಅವರು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಸ್ಬೇಕು ಅಂತ ಹೊರಟಿದ್ರು. ಹಾಗಾಗಿ ಸ್ವಾಮೀಜಿ ತಮ್ಮ ಉಪನ್ಯಾಸದಲ್ಲಿ ನಿಜವಾದ ವಿಶ್ವಧರ್ಮದ ಲಕ್ಷಣಗಳನ್ನು ವಿವರಿಸೋದ್ರ ಮೂಲಕ ಆ ಘೋಷಣೆಯಲ್ಲಿದ್ದಂತಹ ಪುಳ್ಳತನವನ್ನು ಬಯಲಿಗೆಳೆದ್ಬಿಟ್ರು. ನಂತರ ತಮ್ಮ ಮಾತನ್ನು ಮುಕ್ತಾಯಗೊಳಿಸ್ತಾ ಸಮ್ಮೇಳನಕ್ಕೆ ಕಾರಣರಾದಂತಹ ಎಲ್ಲರಿಗೂ ಕೂಡ ಪ್ರೀತಿಯಿಂದ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತಾ ಹೇಳ್ತಾರೆ. ಅಶೋಕನ ಆಸ್ಥಾನ ಮುಖ್ಯವಾಗಿ ಬೌದ್ಧ ಸಮಿತಿಯಾಯಿತು. ಅಕ್ಬರನದ್ದು ಕಾರ್ಯತಃ ಇದಕ್ಕಿಂತ ಹೆಚ್ಚು ವಿಸ್ತಾರವಾಗಿದ್ದರೂ ಕೂಡ ಅದೊಂದು ಚಾವಡಿಯ ಚರ್ಚಾಕೂಟವಾಯಿತಷ್ಟೆ. ಆದರೆ ಭಗವಂತ ಸರ್ವಧರ್ಮಗಳಲ್ಲೂ ಕೂಡ ಇದ್ದಾನೆ ಅನ್ನೋದು ಜಗತ್ತಿನ ಮೂಲೆ ಮೂಲೆಗೂ ಸಾರದಂತಹ ಕೀರ್ತಿ ಅಮೇರಿಕೆದಾಯಿತು ಅಂತ ಹೇಳಿದ್ರು. ಯಾರು ಹಿಂದೂಗಳ ಬ್ರಹ್ಮವೋ, ಜರತುಷ್ಟೀಯರ ಅಹುರ ಮಸದನೋ, ಬೌದ್ಧರ ಬುದ್ಧನೋ, ಯಹೂದ್ಯರ ಜೆಹೋಮನೋ, ಕ್ರೈಸ್ತರ ಸ್ವರ್ಗದಲ್ಲಿರುವ ತಂದೆಯೋ, ಅವನು ನಿಮಗೆ ಈ ಘನ ಉದ್ದೇಶವನ್ನು ಅನುಷ್ಠಾನಗೊಳಿಸೋದಕ್ಕೆ ಶಕ್ತಿಯನ್ನು ಕೊಡಲಿ. ಪೂರ್ವ ದಿಗಂತದಲ್ಲಿ ಧರ್ಮ ನಕ್ಷತ್ರ ಅನ್ನೋದು ಉದಿಸಿದೆ. ಸ್ಥಿರಗತಿಗಿಂತ ಅದು ಪಶ್ಚಿಮದ ಕಡೆಗೆ ಪ್ರಯಾಣ ಮಾಡ್ತು. ಕೆಲವು ಸಲ ಮಸ್ಕಾಗುತ್ತೆ, ಕೆಲವು ಸಲ ಪ್ರಖರವಾಗ್ತಾ ಜಗತ್ತನ್ನು ಪ್ರದಕ್ಷಿಣೆ ಮಾಡಿ ಈಗ ಅದು ಮತ್ತೊಮ್ಮೆ ಅದೇ ಪೂರ್ವದ ಪೆಸಿಫಿಕ್ ಅಂದರೆ ಶಾಂತ ಸಾಗರದ ದಿಗಂತದಲ್ಲಿ ಹಿಂದೆ ಇದ್ದದ್ದಕ್ಕಿಂತಲೂ ಕೂಡ ಸಾಸಿರ ಮಡಿ ಪ್ರಕಾಶಯುಕ್ತವಾಗಿ ಉದಿಸುತ್ತೆ ಅಂತ ಹೇಳಿದ್ರು. ಭುಲೆ ಕೊಲಂಬಿಯಾ ಭಲೆ, ಸ್ವಾತಂತ್ರ್ಯದ ತಾಯ್ನಾಡು ಅಂತ ಇಲ್ಲಿ ಕೊಲಂಬಿಯಾ ದೇಶವನ್ನು ಉದ್ಘರಿಸ್ತಾ ಹೇಳ್ತಿದ್ದಾರೆ. ಇದು ಡ್ರಮ್ಯಾಟಿಕ್ ಆಗಿ ಕಾಣಿಸಿದ್ರು ಕೂಡ ಆದರೆ ಸ್ವಾಮೀಜಿಯ ಭಾವ ಏನಿತ್ತು ಅನ್ನೋದನ್ನು ನಾವಿಲ್ಲಿ ಭಾವಿಸ್ಬೇಕು. ಭಲೆ ಕೊಲಂಬಿಯಾ ಭಲೆ, ಸ್ವಾತಂತ್ರ್ಯದ ತಾಯ್ನಾಡು. ಯಾವುದು ಸ್ವಾತಂತ್ರ್ಯದ ತಾಯ್ನಾಡು? ಕೊಲಂಬಿಯಾ. ನಾಗರಿಕತೆಯ ಮುಂಚೂಣಿಯಲ್ಲಿ ಸಮತ್ವಯ ಅಥವಾ ಸಮನ್ವಯ ಧ್ವಜವನ್ನು ಹಿಡಿದುಕೊಂಡು ಮುನ್ನಡೆಯುವಂತಹ ಮಹಾಕಾರ್ಯ ನಿನ್ನ ಪಾಲಿನದ್ದಾಯ್ತಲ್ಲ.
ನೆರೆಯವರ ರಕ್ತದಲ್ಲಿ ಕಾಯ್ತಾ ಇದ್ದಂತಹ, ನೆರೆಯವರನ್ನು ದೋಚೋದೇ ಶ್ರೀಮಂತರಾಗೋದರಲ್ಲಿ ಅತಿ ಸುಲಭದ ಉಪಾಯ ಅನ್ನುವಂಥ ಮಾರ್ಗವನ್ನು ಅನುಸರಿಸಿದಂತಹ ನಿನ್ನ ಪಾಲಾಯ್ತಲ್ಲ ಅಂತ ಸ್ವಾಮೀಜಿ ಇಲ್ಲಿ ಅದನ್ನು ಸ್ಪಷ್ಟೀಕರಿಸಿ ಹೇಳಿದ್ರು. ಮುಂದೇನಾಯಿತು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.